ಕಾಂಗ್ರೆಸ್ನಲ್ಲಿ ಇನ್ನೂ ನಿಲ್ತಾ ಇಲ್ಲ ಮೀಟಿಂಗ್ ಪಾಲಿಟಿಕ್ಸ್. ಹೈಕಮಾಂಡ್ ಹೇಳಿದ್ರೂ ನಡೀತಾ ಇದೆಯಾ ಹಾಗಾದ್ರೆ ಸೀಕ್ರೆಟ್ ಮೀಟಿಂಗ್? ಅಧಿಕಾರ ಹಂಚಿಕೆ ಸಮರದ ಮಧ್ಯೆ ಇದೇನಿದು ಹೊಸ ದಾಳ? ಕಾಂಗ್ರೆಸ್ನಲ್ಲಿ ಮೀಟಿಂಗ್ ಪಾಲಿಟಿಕ್ಸ್ ಇನ್ನೂ ನಿಂತಿಲ್ಲ. ಹೈಕಮಾಂಡ್ ಖಡಕ್ ಸೂಚನೆ ನಂತರವೂ ಕೂಡ ಸೀಕ್ರೆಟ್ ಮೀಟಿಂಗ್ ಸೀಕ್ರೆಟ್ ಆಗಿ ನಡೀತಾ ಇದೆಯಾ? ಅಧಿಕಾರ ಹಂಚಿಕೆ ಸಮರ ಒಂದ್ ಕಡೆ, ಇದ್ರ ಮಧ್ಯೆ ಇದೇನಿದು ಹೊಸ ದಾಳ? SE ST ಸಚಿವರು ಒಂದ್ ಕಡೆ ಸೇರಿದ್ ಯಾಕೆ? ವಿಧಾನಸೌಧದಲ್ಲಿ SE ST ಸಚಿವರು ನಡೆಸಿದಂತ ಸಭೆ, ನಿನ್ನೆ ವಿಧಾನಸೌಧದಲ್ಲಿ ಸಚಿವರ ಮೀಟಿಂಗ್ ನಡೆದಿದೆ. ಸ್ಕ್ರೀನ್ ಮೇಲೂ ಕೂಡ ನೀವು ನೋಡ್ತಾ ಇದ್ದೀರಿ, SE ST ಸಚಿವರು ಒಂದ್ ಕಡೆ ಸೇರಿದ್ ಯಾಕೆ, ಏನ್ ಚರ್ಚೆ ಆಯ್ತು? ನಿನ್ನೆ ವಿಧಾನಸೌಧದಲ್ಲಿ ನಡೆದಂತ ಮೀಟಿಂಗ್ ಇದು. ನಿನ್ನೆ ವಿಧಾನಸೌಧದಲ್ಲಿ ದಲಿತ ಸಚಿವರ ಮೀಟಿಂಗ್ ನಡೀತು. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ಫೋಟೋ ನೋಡ್ತಾ ಇದ್ದೀರಿ, ಯಾರ್ಯಾರಿದ್ದಾರೆ ಅಂತ. ಈ ಮೀಟಿಂಗ್ ಪಾಲಿಟಿಕ್ಸ್ ಕಾಂಗ್ರೆಸ್ನಲ್ಲಿ ಬಹಳ ಜೋರಾಗಿ ಸದ್ದು ಮಾಡ್ತು. ಹೊಸ ವರ್ಷದ ನೆಪದಲ್ಲಿ ಒಂದು ಡಿನ್ನರ್ ಆಯೋಜನೆ ಆಗಿತ್ತು. ಅಲ್ಲಿ ನಡೆದಂತ ರಾಜಕೀಯ ಚರ್ಚೆ ಡಿನ್ನರ್ ಪಾಲಿಟಿಕ್ಸ್ ಆಗಿ ಬದಲಾಯಿತು. ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ನಡೆಯುತ್ತೆ. ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ಎಲ್ಲವೂ ಸ್ಟಾಪ್ ಆಯ್ತಾ ಅಂತ ನೋಡಿದ್ರೆ ಇಲ್ಲ, ಸೀಕ್ರೆಟ್ ಆಗಿ ಮೀಟಿಂಗ್ ನಡೀತಾ ಇದೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ನಾಲ್ವರು ಪ್ರಭಾವಿ ಸಚಿವರಿಂದ ನಡೆದಂತ ರಹಸ್ಯ ಮೀಟಿಂಗ್. ಪರಮೇಶ್ವರ್ ಅವರಿದ್ದಾರೆ, ರಾಜಣ್ಣ, ಮಹದೇವಪ್ಪ ಮತ್ತು ಜಾರಕಿಹೊಳಿ. ವಿಧಾನಸೌಧದಲ್ಲಿ ಈ ನಾಲ್ವರು ಸಚಿವರು ಕೂತು ನಡೆಸಿದಂತಹ ಸಭೆ ಸೀಕ್ರೆಟ್ ಸಭೆ, ಆದ್ರೆ ಸೀಕ್ರೆಟ್ ಆಗಿ ಉಳಿದಿಲ್ಲ. ಆ ಫೋಟೋ ಕೂಡ ನೀವು ನೋಡ್ತಾ ಇದ್ದೀರಿ. ಗೃಹ ಸಚಿವ ಪರಮೇಶ್ವರ್ ಅವರಿದ್ದಾರೆ, ರಾಜಣ್ಣ ಇದ್ದಾರೆ, ಮಹದೇವಪ್ಪ ಅವರಿದ್ದಾರೆ, ಜಾರಕಿಹೊಳಿ ಇದ್ದಾರೆ. ಸಚಿವರ ಸಭೆಯಲ್ಲಿ ಎಸ್ಟಿ ಸಮುದಾಯದ ಸ್ವಾಮೀಜಿ ಕೂಡ ಇದ್ದಾರೆ. ಫೆಬ್ರವರಿ ಎಂಟು ಮತ್ತು ಒಂಬತ್ತು ರಾಜ್ಯ ಮಟ್ಟದ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಇದೆ. ಸಚಿವರ ಆಹ್ವಾನಕ್ಕೆ ಬಂದಿದ್ರು ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿ. ಸುಮಾರು ಇಪ್ಪತ್ತು ನಿಮಿಷ ಚರ್ಚೆ ನಡೆಸಿದ್ದಾರೆ ಸಚಿವರು. ಖರ್ಗೆ ವಾರ್ನಿಂಗ್ ನಂತರ ಈ ಸಭೆಗಳೆಲ್ಲ ತಣ್ಣಗಾಗಿತ್ತು. ಆದ್ರೆ ಈಗ ಈ ನಾಲ್ವರು ಸಚಿವರ ಸಭೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈ ಮೀಟಿಂಗ್ ಪಾಲಿಟಿಕ್ಸ್ ಅನ್ನೋದು ಕಾಂಗ್ರೆಸ್ನಲ್ಲಿ ಬಹಳ ಜೋರಾಗಿ ಸದ್ದು ಮಾಡ್ತು, ಹೈಕಮಾಂಡ್ ನಿಂದ ಖಡಕ್ ಸೂಚನೆ ಬಂತು, ಎಲ್ಲ ಸ್ಟಾಪ್ ಆಯ್ತು ಅನ್ಕೋತಾ ಇರೋವಾಗ್ಲೇ ಈ ಫೋಟೋ ಎಕ್ಸ್ಕ್ಲೂಸಿವ್ ಆಗಿ ನಾವು ನೋಡ್ತಾ ಇದ್ದೀವಿ suvarna news ನಲ್ಲಿ. ನಾಲ್ಕು ಮಂದಿ ಸಚಿವರ ಈ ಮೀಟಿಂಗ್, ಹಾಗಾದ್ರೆ ಯಾವ ಕಾರಣಕ್ಕೆ, ಏನಾಯ್ತು ಈ ಮೀಟಿಂಗ್ ನಲ್ಲಿ? ರಹಸ್ಯವಾಗಂತೂ ಉಳಿದಿಲ್ಲ ರಹಸ್ಯ ಮೀಟಿಂಗ್.
ಶ್ವೇತಾ, ರಾಜಕಾರಣದಲ್ಲಿ ಇಂತಹ ಸಭೆಗಳು ಯಾವುದೂ ಕೂಡ ರಹಸ್ಯವಾಗಿ ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಅದು ರಹಸ್ಯವಾಗಿ ನಡೆದರೂ ಕೂಡ ಪ್ರಚಾರ ಆಗಲಿ ಅನ್ನುವ ಕಾರಣಕ್ಕಾಗಿಯೂ ಫೋಟೋಗಳನ್ನು ಕೂಡ ತೆಗೆದಿರ್ತಾರೆ. ಇಂಥ ಸಂದರ್ಭ ಕೆಲವು ಸಂದರ್ಭಗಳಲ್ಲಿ ಅವು ಬಹಿರಂಗ ಕೂಡ ಗೊಳ್ತವೆ. ಸೊ ಈಗಿರುವಂಥ ಪ್ರಶ್ನೆ, ಖರ್ಗೆ ಅವರು ವಾರ್ನಿಂಗ್ ಮಾಡಿದ ಬಳಿಕ ಈ ರೀತಿಯಾಗಿ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು ಇದೆಲ್ಲವೂ ಕೂಡ ನಿಂತು ಹೋಗಿತ್ತು. ಯಾವುದೇ ಬೆಳವಣಿಗೆಗಳಾಗಲಿ ಅಥವಾ ಈ ಥರದ ಸಭೆಗಳಾಗಲಿ, ಎಲ್ಲ ಒಟ್ಟಿಗೆ ಸೇರೋದಾಗಲಿ, ಡಿನ್ನರ್ ಮೀಟಿಂಗ್ ಆಗಲಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಲಿ, ಇವ್ಯಾವೂ ಕೂಡ ನಡೀತಾ ಇರಲಿಲ್ಲ. ಆದರೆ ಕಳೆದ ಒಂದು ವಾರದ ಬೆಳವಣಿಗೆಯನ್ನು ಗಮನಿಸಿದಾಗ ಪಕ್ಷದ ಒಳಗೆ ಈ ರೀತಿ ಚಟುವಟಿಕೆಗಳು ಆರಂಭ ಆಗಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಯಾಕಂದರೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಶಾಸಕರ ಭೇಟಿಗೆ ಸಮಯವನ್ನು ಕೊಡ್ತಾ ಇದ್ದಾರೆ, ತಮ್ಮ ಇಲಾಖೆಯ ಮೂಲಕ ಅನುದಾನವನ್ನು ಕೊಟ್ಟು ಶಾಸಕರನ್ನ ವಿಶ್ವಾಸಗೊಳಿಸುವಂಥ ಪ್ರಯತ್ನಗಳನ್ನು ಅವರು ಮುಂದುವರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಯತೀಂದ್ರ ಇವತ್ತು ಸಿದ್ದರಾಮಯ್ಯನವರೇ ಐದು ವರ್ಷ ಮುಂದುವರಿತಾರೆ ಅನ್ನೋದನ್ನು ಕೂಡ ಪುನರುಚ್ಚಾರ ಮಾಡಿದ್ದಾರೆ, ಖರ್ಗೆ ಅವರ ವಾರ್ನಿಂಗ್ ಬಳಿಕ ಕೂಡ. ಇದರ ಜೊತೆಗೆ ನಿನ್ನೆ ಕ್ಯಾಬಿನೆಟ್ ಆದ ಮೇಲೆ ಗೃಹ ಸಚಿವ ಪರಮೇಶ್ವರ್ ಅವರ ವಿಧಾನಸೌಧದ ಕೊಠಡಿಯಲ್ಲಿ ಈ ನಾಲ್ವರು ಸಚಿವರು ಸೇರಿದ್ರು. ಸ್ವಾಮೀಜಿ ಅವರು ತಮ್ಮ ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನ ಕೊಡೋದಕ್ಕೆ ಬಂದಿದ್ರು ಅನ್ನುವಂಥದ್ದು ಒಂದು ಕಡೆ, ಅದರ ಜೊತೆ ಜೊತೆಗೆ ಸ್ವಾಮೀಜಿಯವರು ಬಂದಿದ್ರ ನೆಪ ಒಡ್ಡಿ ಇವರೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ರ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಉದ್ದೇಶಪೂರ್ವಕವಾಗಿ ಸೇರಿದ್ರ ಅಥವಾ ಅಚಾನಕ್ಕಾಗಿ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡ್ರ ಅನ್ನುವಂಥದ್ದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಆದರೆ ಈ ನಾಲ್ಕು ಪ್ರಮುಖ ಸಚಿವರ ಹೆಸರುಗಳಿದೆಯಲ್ಲ ಮತ್ತು ಈ ನಾಲ್ಕು ಪ್ರಮುಖ ಸಚಿವರಿದ್ದಾರ, ಇವರೆಲ್ಲರೂ ಇವರು ನಾಲ್ಕು ಜನ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಈ ಹಿಂದೆ ಡಿ ಸಿ ಎಂ ಆಗಬೇಕು ಹೆಚ್ಚುವರಿ ಅನ್ನುವಂಥ ಒತ್ತಾಯ ಮಾಡಿದಂಥವ್ರು, ಸಿ ಎಂನ ಸಿ ಎಂ ಮುಖ್ಯಮಂತ್ರಿಯಾಗಿ ಐದು ವರ್ಷ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನುವಂತಹ ಹಕ್ಕೊತ್ತಾಯ ಮಾಡುವಂಥವ್ರು, ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು. ಹಾಗಾಗಿ ಈ ನಾಲ್ಕು ಜನ ಸಚಿವರು ಸೇರಿರ್ತಕ್ಕಂಥದ್ದೇ ಹಲವು ರೀತಿಯಾದಂಥ ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಸೊ ಅಂದ್ರೆ ಮೀಟಿಂಗ್ಗಳು ಮತ್ತೆ ಆರಂಭ ಆಗ್ತಾ ಇದ್ದಾವೆ ಅನ್ನೋದರ ಮುನ್ಸೂಚನೆನ ಈ ಎಲ್ಲ ಬೆಳವಣಿಗೆಗಳು ಅನ್ನುವಂತಹ ಚರ್ಚೆಗಳೀಗ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಯಾಕಂದ್ರೆ ಒಂದ್ ಕಡೆ ಯತೀಂದ್ರ ಹೇಳಿರೋದಿರ್ಬೋದು, ಜೊತೆಗೆ ಸಚಿವರುಗಳೆಲ್ಲರೂ ಕೂಡ ಸೇರ್ತಾ ಇರುವಂಥದ್ದಿರ್ಬೋದು.
Okay
ಸೊ ಇದು ಇನ್ನ ಸದ್ಯಕ್ಕೆ ಈಗ ಹೇಳ್ತಾ ಇರೋದು ಕಾಂಗ್ರೆಸ್ನ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು, ಡೆಲ್ಲಿ ಎಲೆಕ್ಷನ್ನಲ್ಲಿ ಹೈಕಮಾಂಡ್ ಬ್ಯುಸಿ ಇದೆ, ಫೆಬ್ರವರಿ ಎಂಟನೇ ತಾರೀಕು ರಿಸಲ್ಟು, ಅದರ ಬಳಿಕ ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ಕೂಡ ಗಮನ ಹರಿಸುತ್ತೆ ಅಂತ. ಹಾಗಾಗಿ ಕರ್ನಾಟಕದ ಬೆಳವಣಿಗೆ ಅಂದರೆ ಮೊದಲಿರುವಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಇದೆ, ಎಮ್ ಎಲ್ ಸಿ ಚುನಾವಣೆ ಇದೆ, ಹೀಗೆ ಹಲವು ವಿಚಾರಗಳಿದ್ದಾವೆ.
okay
ಹೀಗಾಗಿ ಫೆಬ್ರವರಿ ಎಂಟರ ಬಳಿಕ ಕೂಡ ಕರ್ನಾಟಕದಲ್ಲಿ ಈ ಬೆಳವಣಿಗೆಗಳು ಮತ್ತಷ್ಟು ಕ್ಷಿಪ್ರ ವೇಗವನ್ನು ಪಡೆದುಕೊಳ್ತವೆ ಅನ್ನುವಂಥ ಚರ್ಚೆ ಇದೆ. ಒಟ್ಟಿನಲ್ಲಿ ನಾಲ್ಕು ಜನ ಸೇರಿರೋದಂತೂ ರಾಜಕಾರಣದಲ್ಲಿ ಬೇರೆ ರೀತಿಯ ಚರ್ಚೆಗಳು ಹುಟ್ಟಾಗ್ತಾ ಇದೆ. Shweta.
yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ನಾನು ಯಾವ ದಲಿತ ಸಚಿವರ ಸಭೆಯನ್ನು ಮಾಡಲಿಲ್ಲ. ಜಾತ್ರೆ ಕರೆಯೋದಕ್ಕೆ ಸ್ವಾಮೀಜಿ ನನ್ನ ಕೊಠಡಿಗೆ ಬಂದಿದ್ರು, ಅವ್ರ ಜೊತೆ ಮಾತಾಡಿದ್ವಿ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಸ್ವಾಮೀಜಿ ಬರ್ತಾ ಇದ್ದಂತೆ ರಾಜಣ್ಣ ಜಾರಕಿಹೊಳಿ ಬಂದ್ರು, ಎಲ್ಲರೂ ಸ್ವಾಮೀಜಿಗಳ ಆಶೀರ್ವಾದ ಪಡೆದ್ವಿ. SE ST ಸಚಿವರ ಸಭೆ ಬಗ್ಗೆ ಪರಮೇಶ್ವರ್ ಕೊಟ್ಟಂತ ಪ್ರತಿಕ್ರಿಯೆ ಇದು. ಯಾವ ದಲಿತರ ಸಭೆಯನ್ನು ಕೂಡ ನಾವು ಮಾಡಿಲ್ಲ. ಸ್ವಾಮೀಜಿ ಬಂದಿದ್ರು, ಅವರ ಜೊತೆ ಮಾತಾಡಿದ್ವಿ, ಅವರ ಆಶೀರ್ವಾದ ಪಡೆದ್ವಿ ಅಂತ ಗೃಹ ಸಚಿವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಕ್ಯಾಬಿನೆಟ್ ಮುಖ್ಯಮಂತ್ರಿಗಳಿಗೆ ಆಥರೈಸ್ ಮಾಡಿದೆ. ಮಾಡಿದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ಅವರು ಅವರು ಮುಖ್ಯ ಅಧ್ಯಕ್ಷರು. ಆಮೇಲೆ ನಮ್ಮಲ್ಲಿ ಪದ್ಧತಿಗಳಿದ್ದಾವೆ, there are systems. M L ಸಿಗಳು nomination ಮಾಡುವಾಗ, ರಾಜ್ಯಸಭೆಗೆ ನಾಮಿನೇಷನ್ ಮಾಡುವಾಗ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮಾಡ್ತಾರೆ. ಅದನ್ನು ಎಲ್ಲರ ಪರವಾಗಿ ಅವರಿದ್ದಾರಲ್ವ, ಹಾಗಾಗಿ ಮಾಡ್ತಾರೆ.
ನಿನ್ನೆ ಕ್ಯಾಬಿನೆಟ್ ಆದ ನಂತರ ನೀವು ಕೆಲವೊಂದು ದಲಿತ ಸಚಿವರನ್ನ ಸಭೆ ಮಾಡಿದ್ರಿ ನಿಮ್ಮ ಚೇಂಬರಲ್ಲಿ ಬಹುಮಾನ.
ಎಲ್ಲಿ? ಇಲ್ಲಪ್ಪ, ಯಾರು ಮಾಡಲಿಲ್ಲ. ಇಲ್ಲ ಇಲ್ಲ, ನಾನು ಸಭೆ ಏನು ಮಾಡಲಿಲ್ಲ. ಎಸ್ ಟಿ ಸಮುದಾಯದ ಸ್ವಾಮೀಜಿಯವರು, ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯೋಕ್ಕೆ ಬಂದಿದ್ದರು, ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು, ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.